ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, the Association of People with Disability, ಕಾರ್ಯನೀತಿ ಮತ್ತು ವಕಾಲತಿ ವಿಭಾಗ, ಬೆಂಗಳೂರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಜಿಲ್ಲಾ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟ ಫೇವರ್ಡ್ ಇವರ ಸಹಯೋಗದಲ್ಲಿ ವಿಶ್ವ ಸುಲಭ ಲಭ್ಯತೆಯ ಜಾಗೃತಿ ದಿನ ಕಾರ್ಯಕ್ರಮ ಮಂಡ್ಯ ನಗರದ ಭಾರತೀಯ ರೆಡ್ ಕ್ರಾಸ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು ಗಿಡಕ್ಕೆ ನೀರೆರೆಯುವುದರ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನಾರರ ಕಾಯ್ದೆಯಲ್ಲಿ ವಿಶೇಷ ಚೇತನರಿಗೆ ಹಲವು ಸೌಲಭ್ಯಗಳಿವೆ. ಬದುಕಲು ಬೇಕಾಗಿರುವ ಅಗತ್ಯತೆಗಳನ್ನು ಒದಗಿಸಲಾಗುತ್ತೆ. ವಿವಿಧ ನ್ಯೂನ್ಯತೆಗೆ ತಕ್ಕಂತೆ ಸೌಲಭ್ಯವನ್ನು ಒದಗಿಸಲಾಗ್ತಾ ಇದೆ. ವಿಶೇಷ ಚೇತನರನ್ನ ಒಗ್ಗೂಡಿಸುವ ಕೆಲಸ ಮಾಡುವ ಅವಶ್ಯಕತೆ ಇದೆ ಎಂದರು.
ವಿಶೇಷವಾದಂಥ ಸೌಲಭ್ಯಗಳು ಏನೆಲ್ಲ ಇದೆ, ಅದು ಭಾರತದ ಸಂವಿಧಾನದಲ್ಲಿ ಅಥವಾ ಕಾಯ್ದೆಯಲ್ಲಿ ಎರಡ್ ಸಾವಿರದ ಹದಿನಾರರ ಕಾಯ್ದೆನಲ್ಲಿ ಏನೆಲ್ಲ ಅವಕಾಶಗಳನ್ನ ನಿರ್ಮಾಣ ಮಾಡಿಕೊಟ್ಟಿದೆ ವ್ಯವಸ್ಥೆ ಅಥವಾ ಈ ಮೆಕಾನಿಸಮ್. ಅದೇ ರೀತಿ ಅವರ ಅಗತ್ಯಗಳು ಏನೆಲ್ಲ ಇದೆ, ಅವರಿಗೆ ಏನೆಲ್ಲ ತೊಡಕುಗಳಿದಾವೆ, ಬ್ಯಾರಿಯರ್ಸ್ ಇದೆ, ಆ ಬ್ಯಾರಿಯರ್ಸ್ ಅನ್ನ ರಿಮೂವ್ ಮಾಡಲಿಕ್ಕೆ, ಅವರಲ್ಲಿ ಕೆಪಾಸಿಟಿ ಬಿಲ್ಡಿಂಗ್ ಮಾಡಲಿಕ್ಕೆ, ಅವರಿಗೆ ಈ ಒಂದು ಸಿವಿಲ್ ರೈಟ್ಸ್ ಅನ್ನ ಅಥವಾ ಒಂದು ರೈಟ್ ಟು ಲೈಫ್, ಒಂದು ಕಂಫರ್ಟಬಲ್ ಝೋನ್ ಅಲ್ಲಿ ಬದುಕಲಿಕ್ಕೆ ಬೇಕಾದಂತಹ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಈಗ ಪ್ರಸ್ತುತ ಏನೆಲ್ಲ ತೊಂದರೆಗಳು ಇರಬಹುದು, ಈ ತೊಂದರೆಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಯಾರ್ಯಾರ್ದು ಪಾರ್ಟಿಸಿಪೇಷನ್ ಬೇಕಾಗುತ್ತೆ, ಯಾರಾದ್ರೂ ಒಬ್ಬ ಡಿಸೇಬಲ್ಡ್ ಪರ್ಸನ್ ತನಗೆ ಅಗತ್ಯ ಇರೋ, ಯಾಕಂದ್ರೆ there are type of different type of disability. ಒಬ್ಬರಿಗೆ ಒಂದೊಂದು ರೀತಿ ಕಣ್ಣಿಲ್ದಲ್ಲೇ ಇರ್ಬೋದು, ಕಾಲಿಲ್ದಲ್ಲೇ ಇರ್ಬೋದು, ಬೇರೆ ಬೇರೆ ರೀತಿ ಡಿಸಬಿಲಿಟಿ ಇರೋರಿಗೆ ಒಂದೇ ರೀತಿ ಅಗತ್ಯ ಇರೋದಿಲ್ಲ. There are different type of requirements of different type of disabled persons. ಅವರಿಗೆ ಏನೆಲ್ಲ ತೊಂದರೆಗಳಿದಾವೆ ಆ ಬ್ಯಾರಿಯರ್ಸ್ ನ ರಿಮೂವ್ ಮಾಡ್ಲಿಕ್ಕೆ ಯಾರ್ಯಾರ್ದು ರೆಸ್ಪಾನ್ಸಿಬಿಲಿಟಿ ಇದೆ, ಅಕೌಂಟಬಿಲಿಟಿ ಇದೆ, ಅದನ್ನು ಕೂಡ ಜಾಗೃತಿ ಮೂಡಿಸ್ಲಿಕ್ಕೆ, ಜೊತೆಗೆ ವಿಕಲಚೇತನರ ಸಂಘಟನೆ ಮಾಡುವಂಥದ್ದು ಕೂಡ ಒಂದು ಒಳ್ಳೆಯ ಉದ್ದೇಶ ಅಂತ ಹೇಳಿ ನಾನು ಭಾವಿಸ್ತೀನಿ. ಇದನ್ನೆಲ್ಲ ಮಾಡ್ಲಿಕ್ಕೆ ಇವತ್ತು ವಿಶೇಷವಾಗಿ ಸುಲಭ ಲಭ್ಯತೆಯ ಒಂದು ದಿನವನ್ನ, ವಿಶ್ವ ದಿನವನ್ನ ಆಚರಣೆ ಮಾಡ್ಲಿಕ್ಕೆ ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಆವರಣದಲ್ಲಿ ಇದರ ಅಧ್ಯಕ್ಷರು, ನಮ್ಗೆಲ್ಲರೂ ಕೂಡ ಮಾತೃ ಸ್ವರೂಪಿಗಳು ಆದಂತಹ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಅವರು ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ, ನಮಸ್ಕಾರ ಸಲ್ಲಿಸ್ತೇನೆ.
ಎಪಿಡಿ ಸಂಸ್ಥೆಯ ಯೋಜನಾ ಮುಖ್ಯಸ್ಥರಾದ ವಿಜಯಲಕ್ಷ್ಮಿ ವಿಶೇಷ ಚೇತನರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
ನಿಮಗೆ ಆಲ್ರೆಡಿ ಗೊತ್ತು, ಒಂದು ಪಾನಿಪುರಿ ಅಂಗಡಿಯವನು ದುಡ್ಡು ಎಲ್ಲೋಗುತ್ತೆ ಏನು ಅಂತ ಈಗ ಚಿಂತೆ ಇಲ್ಲ. ಇದು ತಿಂದ್ರ ಗೂಗಲ್ ಪೇ ಮಾಡಿ ಹೋಗಿ ಅಂತ ಅವನಿಗೆ ಸಮಾಧಾನ ಇರುತ್ತೆ. ಆಮೇಲೆ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಬ್ಯಾಗಲ್ಲಿ ಇಟ್ಟು ಪಿಗ್ಮಿ ಅವನಿಗೆ ಕೊಡೋ ಅವಶ್ಯಕತೆನೂ ಇಲ್ಲ. That is what technology is done. So ಈ ನಾವು ಏನನ್ನೋದು ಅಂದರೆ, ಮಾರ್ಗ ಬೇಕು ಎಲ್ಲರಿಗೂ. ಒಂದು ಮಾರ್ಗ ಇದ್ದರೆ ಯಾವ They can be disable ಅಥವಾ ಡಿಸಬಿಲಿಟಿ ಇಲ್ಲದೆ ಇರೋರು ಇರ್ಬೋದು. ಯಾಕಂದ್ರೆ ಡಿಸಬಿಲಿಟಿ ಕೆಲವರು ಡಿಸಬಿಲಿಟಿ ಕಾಣಿಸುತ್ತೆ, ಕೆಲವರು ಡಿಸಬಿಲಿಟಿ ಕಾಣಿಸಲ್ಲ. ಈಗ ನಾನೇ ಇದ್ದೀನಿ, ಇಲ್ಲ ಯಾರೋ ಒಬ್ರು ಇರ್ತಾರೆ, ಡಿಸಬಿಲಿಟಿ ಕಾಣಿಸೋದು, ಕೆಲವೊಂದು ಡಿಸಬಿಲಿಟಿ ಕಾಣಿಸುತ್ತೆ, ಕೆಲವೊಂದು ಡಿಸಬಿಲಿಟಿ ಕಾಣಿಸಲ್ಲ ಅಲ್ಲವಾ? ಅದಕ್ಕೆ ಒಂದು ಅನುಕೂಲ ವಾತಾವರಣ ಇದ್ರೆ ಎನಿ ಕೈಂಡ್ ಆಫ್ ಡಿಸಬಿಲಿಟಿ ಇದ್ರೂ ಅವರು ಮುಂದಕ್ಕೆ ಬರ್ಬೋದು, ಅವ್ರ ಜೀವನ ಚೆನ್ನಾಗಿ ನಡೆಸ್ಬೋದು. ಮತ್ತೆ ಎಲ್ಲರೂ ಯಾವ ರೀತಿ ಈ ನೇಷನಲ್ಲಿ ಅನುಭವಿಸ್ತಾರೋ ಎಲ್ಲ ಫೆಸಿಲಿಟಿ ಅವರು ಅನುಭವಿಸ್ಬೋದು ಅಂತ ನಮ್ಮ ಒಂದು ಮಿಷನ್ ಆಗಿದೆ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಭಾಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಸರಿಯಾದ ಸಮಯಕ್ಕೆ ಸರಿಯಾದ ಸಂಕಲ್ಪ ಮಾಡಿದರೆ ಮಾತ್ರ ಸೌಲಭ್ಯವನ್ನ ಪಡೆಯೋದಕ್ಕೆ ಸಾಧ್ಯ. ಬದುಕುವ ಸಲುವಾಗಿ ಸೌಲಭ್ಯ ಪಡೆಯೋದು ಮುಖ್ಯ. ಆಧುನಿಕ ತಂತ್ರಜ್ಞಾನದ ಬಗ್ಗೆ ಅರಿವು ಪಡೆಯುವುದು ಹಾಗೂ ಬಳಕೆ ಮಾಡುವುದು ಅವಶ್ಯಕ ಎಂದರು.
ಆ, ಸಂಕಲ್ಪ ಮಾಡೋದೇ ಮುಖ್ಯ ಅಂತ ಹೇಳ್ತಾರೆ. ನೀವೊಂದು ಒಳ್ಳೆಯ ಸಂಕಲ್ಪವನ್ನ ಮಾಡಿದ್ದೆ ಆದ್ರೆ ಖಂಡಿತ ಅದನ್ನ ಸಾಧಿಸ್ಬೋದು ಅಂತ. Right act and right place and right time ಅಂತ ಹೇಳ್ತೀವಿ. ಸರಿಯಾದದನ್ನ ಸರಿಯಾದ ವೇಳೆ ಸರಿಯಾದ ರೀತಿನಲ್ಲಿ ಮಾಡಿದ್ರೆ ಎಲ್ಲವೂ ಸಾಧ್ಯ ಇದೆ ಅಂತ. ತುಂಬಾ ಚಿಕ್ಕ ಚಿಕ್ಕದಾಗಿದ್ದಾನೆ ಸೂರ್ಯನ್ಗೆ ಹೋಲಿಸಿದ್ರೆ, ಆದ್ರೆ ಭೂಮಿಗೂ ಸೂರ್ಯನಿಗೂ ಮಧ್ಯ ಯಾವುದೋ ಒಂದು ವೇಳೆಯಲ್ಲಿ ಅವನು ಬಂದಾಗ ಸೂರ್ಯಗ್ರಹಣ ಆಗುತ್ತೆ, ಸೂರ್ಯನೇ ಕವರ್ ಮಾಡ್ಬಿಡ್ತಾನೆ. ಅಂದ್ರೆ ಸರಿಯಾದ ಟೈಮ್ನಲ್ಲಿ, ಆ ಟೈಮ್ನಲ್ಲಿ ಎಂಥ ಚಿಕ್ಕವರಾದರೂ ಎಂಥ ದೊಡ್ಡ ಸವಾಲನ್ನ ಬೇಕಾದ್ರೆ ಎದುರಿಸಿ ಗೆಲ್ಲಬಲ್ಲರು ಅಂತ.
ಕಾರ್ಯಕ್ರಮದಲ್ಲಿ ಫೆವಾರ್ಡ್ ರಾಜ್ಯಾಧ್ಯಕ್ಷ ಮಹೇಶ್ ಚಂದ್ರಗುರು, ಜಿಲ್ಲಾಧ್ಯಕ್ಷ ಡಾಕ್ಟರ್ ನಾಗಪ್ಪ ಹಾಗೂ ಜಿಲ್ಲಾ ಅಂಗವಿಕಲರ ಮತ್ತು ಹಿರಿಯ ನಾಗರಿಕ ಕಲ್ಯಾಣಾಧಿಕಾರಿ ರೋಹಿತ್ ಉಪಸ್ಥಿತರಿದ್ದರು.